Chikkamagaluru ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ಪ್ರಧಾನಿ ಮೋದಿಯವರ ಹನ್ನೊಂದನೇ ವರ್ಷದ ಆಡಳಿತ ಸಾಧನೆಗಳ ಸಂವಾದ ಕಾರ್ಯಕ್ರಮವನ್ನು ನಗರದ ಎಐಟಿ ಕಾಲೇಜಿನ ಬಿಜಿಎಸ್ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ನವಭಾರತ ಯುವ ನಿಧಿ ಎಂಬ ನಾಮಫಲಕದ ಅಡಿಯಲ್ಲಿ ಯುವ ಸಂಸದರಾದ ತೇಜಸ್ವಿ ಸೂರ್ಯರವರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪ್ರಧಾನಿ ಮೋದಿಯವರ ಸಾಧನೆಗಳ ಬಗ್ಗೆ ವಿಶೇಷ ಉಪನ್ಯಾಸವನ್ನ ನೀಡಿದರು.
ಇವತ್ತು ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಬಿಡಿ, ಇವತ್ತು ಸಿಂಗಾಪುರದಲ್ಲೋ ಅಮೆರಿಕದಲ್ಲಿರುವಂತಹ ನಮ್ಮ ಮಕ್ಕಳು ಕೂಡ ಎಸ್ ಎಂ ಎಸ್ ವಾಟ್ಸ್ಆಪ್ ಮಾಡುವಷ್ಟು ಸಲೀಸಾಗಿ ಇವತ್ತು ಯು ಪಿ I ನಲ್ಲಿ ದುಡ್ಡನ್ನ ಕಳಿಸ್ತಾ ಇದ್ದಾರೆ ಅಂತಂದ್ರೆ ಡಿಜಿಟಲ್ ಇಂಡಿಯಾಗೆ ನರೇಂದ್ರ ಮೋದಿ ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ, ಪ್ರೆಸೆಂಟೇಷನ್ ಮುಖಾಂತರ ಅವಶ್ಯಕತೆ ಇಲ್ಲ. It's a new reality. ಹತ್ತು ಪ್ರಯತ್ನ ಪಟ್ಟಾಗ ಒಂಬತ್ತು ಸತಿ ಫೇಲ್ಯೂರ್ ಆಗುವಂತ, ಒಂದೇ ಒಂದು ಪರ್ಸೆಂಟ್ ಸಕ್ಸಸ್ಗೆ ಚಾನ್ಸ್ ಇರುವಂತ ಇಂಥ ಹೈ ಎಂಡ್ ಟೆಕ್ನಾಲಜಿಯಲ್ಲಿ ನಾವೇನಾದ್ರೂ ಕೆಲಸ ಮಾಡಬೇಕು ಅಂತ ಮುಂದೆ ಬಂದಿದ್ರೆ, ನಮ್ಮ ಮನೆ ಮಠನ ಆಸ್ತಿನ ಮಾರದಲೆ ಸರ್ಕಾರದ ಗ್ರಾಂಟ್ನ ಸಪೋರ್ಟ್ನಿಂದ ನಾವು ರಿಸರ್ಚ್ ಮಾಡ್ಬೋದು ಅನ್ನೋದು ಪ್ರಾರಂಭ ಆಗಿದ್ರೆ ಅದು ಕೇವಲ ನರೇಂದ್ರ ಮೋದಿ ಭಾರತದಿಂದ ಸೈನ್ಸ್ ಅಂಡ್ ಟೆಕ್ನಾಲಜಿ ಕೊಟ್ಟಿರುವಂತ ಗ್ರಾಂಟ್ನಿಂದ ಸಾಧ್ಯ. ವೈಸ್ ಪ್ರೆಸಿಡೆಂಟಿಗೆ ಒಂದು ಟಾಕಿಂಗ್ ಪಾಯಿಂಟ್ಸ್ ಲಿಸ್ಟ್ ಏನಿರುತ್ತೆ ಅದನ್ನು ತಂದು ಕೊಟ್ಟರು ಅವರ ಸೆಕ್ರೆಟರಿ. ಅದರಲ್ಲಿ ಎರಡು ಸತಿ ಮೂರು ಸತಿ ಅವರು ಚರ್ಚೆ ಮಾಡಿದ್ ಯಾವುದು ಅಂದ್ರೆ, ಒಂದು ನಾವು ಮೊನ್ನೆ ನೀವು ನೋಡಿರ್ಬೋದು, ಪ್ರಧಾನಮಂತ್ರಿಗಳು ಬ್ರೆಜಿಲ್ಗೆ ಹೋಗಿದ್ರು ಈಗ ಎರಡು ಮೂರು ದಿವಸದ ಹಿಂದೆ. ಸೊ ನಾವು ಹೋದಾಗ ಅವ್ರು ನಮಗೆ ರಿಕ್ವೆಸ್ಟ್ ಮಾಡಿದ್ದೇನು ಅಂದ್ರೆ, ಬ್ರಿಕ್ಸ್ಗೆ ಮೋದಿ ಅವರು ಬರಲೇಬೇಕು, ಮೋದಿ ಅವರು ಬರೋದಕ್ಕೆ ನೀವು ಎಲ್ಲ ರೀತಿಯಾದಂತಹ ಒತ್ತಾಯವನ್ನ ಮೋದಿ ಅವರಿಗೆ ಮಾಡಿ ಅನ್ನೋದನ್ನ ಕೊಡ್ತಾ ಇದ್ರು. ಮೋದಿ ಅವರು ಯಾಕೆ ಬರಬೇಕು? ಈ ರಾಹುಲ್ ಗಾಂಧಿ ಅವರು ಥೈಲ್ಯಾಂಡಿಗೆ, ವಿಯೆಟ್ನಾಮಿಗೆ ಬೇರೆ ಕಡೆ ಹೋದಾಗ ಅವರು ಟೂರ್ಗೆ ಹೋಗ್ತಾರೆ. ಆದ್ರೆ ನರೇಂದ್ರ ಮೋದಿ ಅವರು ಹೋಗುವಂಥದ್ದು ದೇಶದ ಒಂದಿಷ್ಟು ಆಸಕ್ತಿಗಳನ್ನ, ಹಿತಾಸಕ್ತಿಗಳನ್ನ ಮುಂದುವರಿಸೋದಕ್ಕೋಸ್ಕರ. There is a big difference. ಕಾಂಗ್ರೆಸ್ನವ್ರು ಯಾವಾಗ್ಲೂ ಇಲ್ಲಿ ಕೇಳ್ತಾ ಇರ್ತಾರೆ, ಏನ್ರಿ ಮೋದಿ ಅವ್ರ ದೇಶ ವಿದೇಶ ಪ್ರವಾಸ, ವಿದೇಶ ಪ್ರವಾಸ. ಬ್ರೆಜಿಲ್ನವ್ರು ಹತ್ತು ಸತಿ ಕೇಳ್ತಾ ಇದ್ರು, ನೀವು ಪ್ರಧಾನಮಂತ್ರಿಗೆ ಹೇಳ್ಬೇಕು ಬರಕ್ಕೆ ಬರಕ್ಕೆ ಬ್ರಿಕ್ಸ್ ಸಮ್ಮಿಟಿಗೆ ಅಂತ. ಯಾಕೆ ಅಂತಂದ್ರೆ ಭಾರತದ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಬ್ರೆಜಿಲ್ ಕೊಂಡ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಪ್ರಧಾನಮಂತ್ರಿಗಳು ಬರಬೇಕು ಅಂತ ಅಷ್ಟು ತಾಕೀತ್ ಮಾಡ್ತಾ ಇದ್ರು.
ಇನ್ನು ಕಾರ್ಯಕ್ರಮದಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾದ ಶ್ರೀಕೋಟ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ ಭಾರತ ದೇಶಕ್ಕೆ ಮೋದಿಜಿಯವರ ಕೊಡುಗೆಗಳನ್ನು ಸ್ಮರಿಸಿದರು.
ಒಂದ್ ಕಡೆ ಒಂದು ಮನೆಗೆ ಹೋದಾಗ, ಓಟ್ ಕೇಳಲಿಕ್ಕೆ ಹೋದಾಗ ಹಿರಿಯರೊಬ್ಬರು ಒಂದು ಮಾತನ್ನ ಹೇಳ್ತಾ ಇದ್ರು. ಒಂದು ಕಾಲದಲ್ಲಿ ನಾವೆಲ್ಲ ಜನಸಂಘದ ಕಾಲದಲ್ಲಿ ನಮ್ಮ ಎದುರು ಯಾರು ಇದ್ದಿದ್ದಾರೋ ಇಲ್ವೋ ನಾವು ನೋಡಿಲ್ಲ. ಅದರ ಬದಲಾಗಿ ನಾವು ಹೇಳ್ತಾ ಇದ್ದೆವು, ನಮ್ಮ ಜನಸಂಘ ಅಧಿಕಾರಕ್ಕೆ ಬಂದ್ರೆ ತ್ರೀ ಸೆವೆಂಟಿನ ರದ್ದು ಮಾಡ್ತೇವೆ, ಪೌರತ್ವ ಕಾಯ್ದೆ ತಿದ್ದುಪಡಿಯನ್ನು ನಾವು ಮತ್ತೆ ತ-, ಪೌರತ್ವ ಕಾಯ್ದೆ ತಿದ್ದುಪಡಿಯನ್ನು ರದ್ದು ಮಾಡ್ತೇವೆ, ಎಲ್ಲಕ್ಕಿಂತ ಹೆಚ್ಚಾಗಿ ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ಕಟ್ತೇವೆ, ಹೀಗೆ ಹೇಳ್ತಾ ಹೇಳ್ತಾ ಇರುವಂತ ಕಾಲ ಇತ್ತು ನಮಗೆ. ಆಗ ನಾವು ಯಾರು ಊಹಿಸಿರ್ಲಿಲ್ಲ ನಮ್ಮ ಕಾಲದಲ್ಲಿ ತ್ರೀ ಸೆವೆಂಟಿ ರದ್ದಾಗುತ್ತೆ, ನಮ್ಮ ಕಾಲದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ತರ್ತೇವೆ, ನಮ್ಮ ಕಾಲದಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಕಲ್ಪನೆಗಳು ನಮಗಿರಲಿಲ್ಲ. ಆದರೆ ಇವತ್ತು ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರುವಂಥ ಹಿನ್ನೆಲೆಯಲ್ಲಿ ನಮ್ಮ ಕಾಲದಲ್ಲೇ, ನಮ್ಮ ಜೀವಿತದ ಕಾಲದಲ್ಲೇ ನಾವು ತ್ರೀ ಸೆವೆಂಟಿಯನ್ನು ರದ್ದು ಮಾಡಿದ್ದೆವು, ನೋಡಿದೆವು. ನಾವು ಪೌರತ್ವ ಕಾಯ್ದೆ ತಿದ್ದುಪಡಿಯನ್ನು ತಂದೆವು. ಎಲ್ಲಿ ರಾಮ ಮಂದಿರವನ್ನು ಕಟ್ತೇವೆ ಅಂತೇಳಿ ನಾವು ಘೋಷಣೆ ಮಾಡ್ತಾ ಇದ್ದೇವೋ, ಪ್ರತಿಜ್ಞೆ ಮಾಡ್ತಾ ಇದ್ದೇವೋ, ನಮ್ಮ ಹಂಬಲವನ್ನು ಹೇಳ್ತಾ ಇದ್ದೇವೋ, ಅದೇ ರಾಮ ಮಂದಿರವನ್ನು ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡುವುದನ್ನು ನಮ್ಮ ಕಣ್ಣಾರೆ ನೋಡುವಂಥ ಒಂದು ಸುವರ್ಣ ಅವಕಾಶ ನಮ್ಮ ಜೀವಿತದ ಕಾಲದಲ್ಲಿ ಬಂತು. ನನ್ನ ಬದುಕು ಸಾರ್ಥಕ ಆಯಿತು ಅನ್ನುವಂಥ ಮಾತುಗಳನ್ನ ನಮ್ಮ ಹಿರಿಯ ಕಾರ್ಯಕರ್ತರು ಹೇಳ್ಕೊಳ್ತಾ ಇರೋದನ್ನ ನಾವು ಕಂಡಿದ್ದೆವು, ಅನುಭವಿಸಿದ್ದೆವು. ಈ ಹಿನ್ನೆಲೆಯಲ್ಲಿ ಭಾರತ ಕಟ್ಟುವ ಒಂದು ಭಾಗವಾಗಿ ಇವತ್ತು ಯುವ ಧ್ವನಿ ಇಡೀ ಭಾರತದಾದ್ಯಂತ ಒಂದು ಸಂಚಲನವನ್ನು ಉಂಟು ಮಾಡುತ್ತೆ. ಪ್ರಜಾಪ್ರಭುತ್ವದಲ್ಲಿ ನ್ಯಾಯದ ನಿರಾಕರಣೆಯಾದಾಗ, ಕಣ್ಣಾರೆ ಅನ್ಯಾಯ ಕಂಡಾಗ ಪ್ರತಿಭಟಿಸುವಂತ ಶಕ್ತಿ ಇರುವುದು ಇವತ್ತು ಯುವಕರಿಗೆ ಮಾತ್ರ ಅನ್ನುವಂಥ ಕಲ್ಪನೆಗಳು ಸಾಮಾಜಿಕವಾಗಿ ನಮ್ಗೆ ಅಲ್ಲಲ್ಲಿ ಕಂಡು ಬರ್ತಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಭಾರತ ದೇಶ ಅತ್ಯಂತ ಸಮರ್ಥವಾಗಿ, ಸಮೃದ್ಧವಾಗಿ, ಶಕ್ತಿಶಾಲಿಯಾಗಿ, ಸ್ವಾಭಿಮಾನವಾಗಿ ನಿಂತಿರುವುದನ್ನು ನಮ್ಮ ಕಣ್ಣು ಮುಂದೆ ನಮ್ಗೆ ನೋಡಲಿಕ್ಕೆ ಸಾಧ್ಯವಾಗಿದೆ.
ಇನ್ನು ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಸಿಟಿ ರವಿ, ದೊಡ್ಡಬಳ್ಳಾಪುರ ಕ್ಷೇತ್ರದ ಶಾಸಕರಾದ ಧೀರಜ್ ಮುನಿರಾಜುರವರು ನರೇಂದ್ರ ಮೋದಿ ಆಡಳಿತದ ಸಾಧನೆಗಳನ್ನು ಮೆಲುಕು ಹಾಕಿದ್ರು.
ಲಕ್ಷಾಂತರ ಜನ ಯುವಕರು ಇವತ್ತು ನಾವು ಸಹ ರಾಜಕೀಯದತ್ತ ನೋಡಬೇಕು, ನಾವು ಸಹ ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶಿಸಬೇಕು, ನಾವು ಸಹ ನರೇಂದ್ರ ಮೋದಿ ಅವರ ತಂಡದ, ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಒಂದು ಭಾಗವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯವಾಗಿರಬೇಕು ಅನ್ನೋ ಒಂದು ಆಸೆಯನ್ನ, ಒಂದು ಕನಸನ್ನ ಕಾಣಲಿಕ್ಕೆ ಕಾರಣಕರ್ತರಾಗಿರುವಂತಹ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದರು, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಯುವಕರ ಕಣ್ಮಣಿ ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು ಇವತ್ತು ಮುಖ್ಯ ಭಾಷಣಕಾರರಾಗಿ ವಿಶ್ವ ನಾಯಕರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳು ಆಗಿರುವಂತಹ ನರೇಂದ್ರ ಮೋದಿಜಿಯವರ ಸಾಧನೆಗಳು ಹನ್ನೊಂದು ವರ್ಷಗಳ ಕಾಲ ಈ ದೇಶಕ್ಕೆ, ಈ ವಿಶ್ವಕ್ಕೆ ಅವರು ಕೊಟ್ಟಿರುವಂತಹ ಕೊಡುಗೆಗಳು, ನಮ್ಮ ರಾಜ್ಯಕ್ಕೆ, ನಮ್ಮ ಯುವಕರಿಗೆ ಅವರು ಕೊಟ್ಟಿರುವಂತಹ ಕೊಡುಗೆಗಳು ಹಾಗೂ ಸಾಧನೆಗಳ ಬಗ್ಗೆ ಸವಿಸ್ತಾರವಾಗಿ ಸರ್ಕಾರದ ಎಲ್ಲ ನಡೆಗಳ ಬಗ್ಗೆ, ನರೇಂದ್ರ ಮೋದಿಜಿಯವರ ಎಲ್ಲ ನಡೆಗಳ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ಲಿದ್ದಾರೆ. ವಿಶೇಷವಾಗಿ ಕಳೆದ ವರ್ಷ ಜೂನ್ ಎಂಟನೇ ತಾರೀಕು, ಒಂಬತ್ತನೇ ತಾರೀಕು ತಮ್ಮೆಲ್ಲರಿಗೂ ತಿಳಿದಿರೋ ಹಂಗೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ ನಂತರ ಆಗಸ್ಟ್ ಐದನೇ ಹದಿನೈದನೇ ತಾರೀಕು ಕೆಂಪು ಕೋಟೆಯ ಮೇಲೆ ಅವರೊಂದು ಭಾಷಣದಲ್ಲಿ ಹೇಳ್ತಾರೆ, ಈ ದೇಶಕ್ಕೆ, ಒಂದು ಲಕ್ಷ ಜನ ಹೊಸ ಯುವಕರನ್ನ, ಅದರಲ್ಲೂ ಯಾವುದೇ ರಾಜಕೀಯ ಹಿನ್ನೆಲೆಯನ್ನ ಇಲ್ಲದೆ ಇರುವಂತಹ ಯುವಕರನ್ನ ಈ ವಿಕಸಿತ ಭಾರತದ ಸಂಕಲ್ಪವನ್ನ ಅವರೇನು ಕಟ್ಕೊಂಡಿದ್ದಾರೆ, ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಒಂದು ವಿಕಸಿತ ಭಾರತದ ಸಂಕಲ್ಪ ನೆರವೇರಬೇಕಾದ್ರೆ ಯುವಕರು ಇವತ್ತು ರಾಜಕೀಯದಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಒಂದು ಕನಸನ್ನ ಅವರು ಕಳೆದ ವರ್ಷ ಆಗಸ್ಟ್ ಹದಿನೈದನೇ ತಾರೀಕು ತಿಳಿಸಿದ್ದಾರೆ.
ಮುದ್ರಾ ಒಂದು ಯೋಜನೆ ನಾನು ಏನಾದರೂ ಮಾಡಬಲ್ಲೆ ಅನ್ನುವಂಥ ಸ್ಟಾರ್ಟಪ್ ಮಾಡುವವರಿಗೆ ಉತ್ಸಾಹವನ್ನ, ಅವಕಾಶವನ್ನ ಸೃಷ್ಟಿ ಮಾಡಿಕೊಡ್ತು. ಇದು ಬದಲಾಗಿರೋ ಭಾರತ. ಒಂದು ಕಾಲದಲ್ಲಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಹೇಳಿದಂತೆ ಭಾರತವನ್ನ ಡರ್ಟಿ ಇಂಡಿಯಾ ಅಂತ ಕರಿತಾ ಇದ್ರು. ಡರ್ಟಿ ಇಂಡಿಯನ್ಸ್ ಅನ್ನುವಂಥ ಸರ್ಟಿಫಿಕೇಟ್ನು ಕೊಟ್ಟಿದ್ರು. ಹಾವಾಡಿಗರ ದೇಶ ಅನ್ನೋ ರೀತಿಯ ಗೇಲಿ ಮಾಡಿ ನೋಡ್ತಾ ಇದ್ರು. ಹಾವಾಡಿಗರು ಇರ್ಲಿಲ್ವಾ? ಹಾವಾಡಿಗರು ಇದ್ರು. ಆದ್ರೆ ಇಡೀ ದೇಶ ಹಾವಾಡಿಗರದ್ದ? ಇಡೀ ದೇಶ ಹಾವಾಡಿಗರ ರಾಷ್ಟ್ರ ಆಗಿರಲಿಲ್ಲ. ಹಾವಾಡಿಗರು ಇದ್ರು, ಹಾಗೆ ವಿಜ್ಞಾನಿಗಳು ಇದ್ರು. ಆದರೆ ಭಾರತವನ್ನ ಮತ್ ಜಗತ್ತಿಗೆ ತೋರಿಸುವ ರೀತಿ ಇದೊಂದು ಹಾವಾಡಿಗ ರೀತಿ ರಾಷ್ಟ್ರ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ರು. ಆದರೆ ಈಗ ಇವತ್ತು ಯೋಗ ಅಂದ ತಕ್ಷಣ ಜಗತ್ತಿಗೆ ನೆನಪಾಗೋದು ಯಾವ ರಾಷ್ಟ್ರ? ಭಾರತ ನೆನಪಾಗುತ್ತೆ. ಮೊನ್ನೆ ಜೂನ್ ಇಪ್ಪತ್ತೊಂದನೇ ತಾರೀಕು ಜಗತ್ತಿನ ಇನ್ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಯೋಗ ದಿನದ ದಿನ ಯೋಗಾಚರಣೆಯಲ್ಲಿ ಆ ರಾಷ್ಟ್ರದ ಎಲ್ಲ ಪ್ರಮುಖರುಗಳು ಪಾಲ್ಗೊಂಡ್ರು. ಆ ಮೂಲಕ ಭಾರತದ ಪ್ರಾಚೀನ ವಿದ್ಯೆಯನ್ನ ಜಗತ್ತು ಒಪ್ಕೊಳ್ತು. ಇವತ್ತು ಬದಲಾಗಿರ್ತಕ್ಕಂಥ ಭಾರತ.
ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ರೈತ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಎಚ್ಸಿ ಕಲ್ಮರುಡಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ ಶೆಟ್ಟಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೋಟಿಯನ್ ಸೇರಿದಂತೆ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಭಾಗಿಯಾಗಿದ್ದರು.